ನಮ್ಮ CHADACHAN ತಾಲೂಕಿನಲ್ಲಿ 206 ಶಾಲೆಗಳಿದಾವೆ. ಅದರಲ್ಲಿ 19 ಪ್ರೌಢಶಾಲೆಗಳು ಬರ್ತವೆ, 187 ಶಾಲೆಗಳು ಪ್ರಾಥಮಿಕ ಶಾಲೆಗಳು ಬರ್ತವೆ. ಈ ಎಲ್ಲ ಶಾಲೆಗಳಿಗೆ ಸರ್ಕಾರ ದತ್ತು ಯೋಜನೆ ಒಂದು ಕಾರ್ಯಕ್ರಮ ಜಾರಿಯಲ್ಲಿರ್ತದೆ. ಇದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲ ಶಾಲೆಗಳು ಸಂದರ್ಶನ ಆಗಬೇಕು ಮತ್ತು ಉತ್ತಮ ಮಾರ್ಗದರ್ಶನ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದು ದತ್ತು ಯೋಜನೆ ಕಾರ್ಯಕ್ರಮ ಜಾರಿಯಲ್ಲಿರ್ತದೆ. 206 ಶಾಲೆಗಳಲ್ಲಿ ಆ ಹೈಸ್ಕೂಲ್ಗಳನ್ನು ಆಫೀಸರ್ಸ್ ಅಂದರೆ BO ಸಾಹೇಬರು, ಆಮೇಲೆ BRC ಅವರು, ಆಮೇಲೆ ಡೈಟ್ ಹಿರಿಯ ಉಪನ್ಯಾಸಕರು ಇವರು ತೆಗೆದುಕೊಂಡಿದ್ದಾರೆ. ಮತ್ತು HPS ಅನ್ನು ಇಶ್ಯೂಗಳು ಶಿಕ್ಷಣ ಸಂಯೋಜಕಗಳನ್ನು ದತ್ತು ಯೋಜನೆಯಾಗಿ ಕೊಡಲಾಗಿದೆ. ಮತ್ತು ಎಲ್ಲ ಕಿರಿಯ ಪ್ರಾಥಮಿಕ ಶಾಲೆಗಳನ್ನು ಆ ಭಾಗದ CRPಗಳು ದತ್ತು ತೆಗೆದುಕೊಂಡು ಉತ್ತಮವಾದ ಮಾರ್ಗದರ್ಶನ ಮಾಡುವುದರ ಜೊತೆಗೆ ಉತ್ತಮ ಶೈಕ್ಷಣಿಕ ಬೆಳವಣಿಗೆಗೆ ಕಾರಣವಾಗುತ್ತಿದ್ದಾರೆ. ಆದ್ದರಿಂದ ನಿರಂತರ ಸಂದರ್ಶನ, ನಿರಂತರ ಮಾರ್ಗದರ್ಶನ ನಡೆಯುವುದರಿಂದ ಸರ್ಕಾರಿ ಶಾಲೆಗಳ ಶೈಕ್ಷಣಿಕ ಗುಣಮಟ್ಟ ಉತ್ತಮವಾಗಿದೆ. ಆದ್ದರಿಂದ ಇಂದೇ ನಿಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಸೇರಿಸಬೇಕು. ಮತ್ತು ಅನೇಕ ಸೌಲಭ್ಯಗಳು ಸರ್ಕಾರಿ ಶಾಲೆಗೆ ಕೊಡಮಾಡಲಿದೆ ಸರ್ಕಾರ. ಆದ್ದರಿಂದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನುವ ಒಂದು ಉತ್ತಮವಾದಂಥ ಬಾಂಧವ್ಯದಿಂದ ಸಮುದಾಯ ಮತ್ತು ಶಿಕ್ಷಣ ಎರಡೂ ಒಂದಾಗಬೇಕಾಗಿದೆ. ಸಮುದಾಯದ ಸಹಕಾರದಿಂದ ಶಿಕ್ಷಣದ ಗುಣಮಟ್ಟ ಸುಧಾರಣೆ ಆಗ್ತದೆ. ಆದ್ದರಿಂದ ಸಮುದಾಯ ಎಲ್ಲ ಜನತೆ ಶಿಕ್ಷಣದ ಒಂದು ಸರ್ಕಾರಿ ಶಾಲೆಗೆ ನೀವೆಲ್ಲ ಬೆಂಬಲ ಕೊಡ್ರಿ ಮತ್ತು ಹಂಬಲವನ್ನು ಇಡ್ರಿ ಅನ್ನೋ ಒಂದು ಉದ್ದೇಶದಿಂದ ದತ್ತು ಶಾಲೆ ಅತ್ಯಂತ ಪರಿಣಾಮಕಾರಿಯಾಗಿ ನಡೀತಾ ಇದೆ. ಅದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಜಾರಿಯಲ್ಲಿ ಇರುತ್ತದೆ.